ಮೌನ.
ಒನ್.
ಕಳಿಸ್ತೀನಿ ಬಿಡಿ ಅವ್ರಿಗೆ.
ಬನ್ನಿ. ಎಲ್ಲಿಂದ ಬರ್ತವ್ರಪ್ಪ?
ಸರ್ ಯಾರು ಸರ್ ಸರ್ ಪ್ರತಾಪ್ ಸರ್
ಸ್ಟಿಲ್ ಕ್ಯಾಮ್ರಾ ಯಾರ್ದು ಕ್ಯಾನನ್ ಇದೆ? ಕ್ಯಾಮರಾ
ಪ್ರಕಾಶ.
ಇಲ್ಲ ಇಲ್ಲ, ನಮ್ ಲೈವ್ ಹೋಯ್ತಾ ಇದೆ ಎಲ್ಲಾರ್ದು.
ಹೋಗೋಣ.
ತಡಿ.
ಹಿಂದೆ ಬಾ ಇನ್ನ.
ನೀವು ಅರ್ಧ ರಾತ್ರಿವರೆಗೂ ತೆಗೆದ್ರೆ ಇರ್ತೀರ, ಹಂಗೆ ನಾನು ಹಂಗೆ ಇರಲ್ಲ ಅಲ್ಲೇ.
ನೀವು ಅಷ್ಟೊತ್ತಿಂದ ಎಷ್ಟೊತ್ತು ತೆಗೆದ್ರಿ? ಆಯ್ತು, ಈ ಕಡೆ ಈ ಕಡೆ ಬಣ್ಣ.
ತೆಗ್ದು ನೋಡಿ ಎಷ್ಟು ತೆಗಿದೀನಿ ನಾನು. ಈಗ ಬಂದು ನಾನು ಹಿಂಗೆ ಹಾಕ್ತೀನಿ ಬಿಡು, ತಲೆ ಕೆಡಿಸ್ಬೇಡ.
ಫೋಟೋ ತೆಗೆದೈತೆ ಬಾ.
ಸರ್, ನನ್ಗೆ ಬೌನ್ಸ್ ಆಯ್ತೈತೆ ಲೈಟ್ ಇಲ್ಲಿ.
ಸಿಂಹ ಸಿಂಹ.
ಸರ್.
ಬಣ್ಣ ಒಂಚೂರು ಸೈಡ್ಗೆ ನೀ.
ನಾವು ಶಾಂತಿಯುತವಾಗಿ ನೋಡಿ ಸರ್, ನಾವು ಮಾಡ್ತಾ ಇರ್ತಕ್ಕಂಥದ್ದು ಮೌನ ಮೆರವಣಿಗೆ. ಒಂದು ನಿಮಿಷ ಕೇಳಿ ಎಸ್ ಸಿ ಪಿ, ಒಂದು ಸರಿ ಸರ್, ಒಂದು ನಿಮಿಷ ಕೇಳಿ ಎಸ್ ಸಿ ಪಿ ಅವರೇ, ನಾವು ಲೆಟರ್ ಕೊಟ್ಟಿದ್ದೀವಿ. ನಾವು ಪ್ರತಿಭಟನೆ ಮಾಡೋಕ್ಕೂ ನಿಮ್ಗೆಲ್ಲ ಅವಕಾಶ ಕೊಡಲ್ಲ ಅಂದ್ರೆ ಇದು ಹಿಟ್ಲರ್ ಸರ್ಕಾರನ? ಯಾತಕ್ಕೋಸ್ಕರ ಪ್ರತಿಭಟನೆ? ಹಾಗಾದ್ರೆ ಮೈಸೂರು ಒಂದು ಸರಿ ನಾವು ಮಾತಾಡ್ತಕ್ಕಂಥದ್ದು ಮೌನ ಪ್ರತಿಭಟನೆ. ಇಲ್ಲ ಅಂದ್ರೆ ನೀವು ಎಂಟೈರ್ ಮೈಸೂರಲ್ಲಿ ಯಾವ ಪಕ್ಷದವರು ಪ್ರತಿಭಟನೆ ಮಾಡಕ್ಕೆ ಅವಕಾಶ ಕೊಡಲ್ಲ ಅಂತ ಇವತ್ತು ರೇಟಿಂಗ್ ಅಲ್ಲಿ ಕೊಡಿ. ನಾವು ಹೋಗ್ತೀವಿ, ವಾಪಸ್ ಹೋಗ್ತೀವಿ. ಯಾಕೆ ಕೊಡಲ್ಲ ನೀವು? ನಾವೇನು ಸ್ಟ್ರೈಕ್ ಮಾಡುದು, ನಾವೇನು ಡ್ಯೂಟಿ ಮಾಡ್ತಾ ಇದೀವ?
ಸಾಹೇಬ್ರೆ, ಸಂವಿಧಾನದಲ್ಲಿ ನಿಮ್ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಪ್ರತಿಭಟನೆ ಮಾಡಕ್ಕೆ ಎಲ್ಲರಿಗೂ ಅವಕಾಶ ಇದೆ, ಆದ್ರೆ ಶಾಂತ ರೀತಿಯಿಂದ ಮಾಡಿ ಅಂತೇಳಿ ಮುಖ್ಯಮಂತ್ರಿಗಳೇ ಹೇಳವ್ರೆ.
ನಾವು ಮೌನ ಪ್ರತಿಭಟನೆ ಮಾಡಕ್ಕೆ ನೀವು ಅವಕಾಶ ಕೊಡಲ್ಲ ಅರ್ಥ ಏನು?
ನೀವು ಅವ್ರ ಮಾತನ್ನ ನೀವು ವಿರುದ್ಧವಾಗಿ ಮಾತಾಡ್ತಾ ಇದ್ದೀರಿ.
ನಾವು ಮಾಡ್ತಾ ಇರೋದು ಮೌನ ಮೌನ ಪ್ರತಿಭಟನೆ. ನಾವು ಮೌನ ಮೆರವಣಿಗೆ, ನಾವು ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಹತ್ರ ಹೋಗ್ತೀವಿ ಅಷ್ಟೇ, ಅಲ್ಲಿಗೆ ಎಂಡು ಮಾಡ್ತೀವಿ ನಾವು. ನಾವು ಅಲ್ಲಿ ಇಲ್ಲಿ ಯಾವುದೇ ಹಾಸ್ಪಿಟಲ್ ಆಗಲಿ ಯಾವುದೇ ಯಾವ್ದು ಕೊಡಲ್ಲ ಹೇಳಿ. ನಾವು ಲೆಟರ್ ಕೊಟ್ಟಿಲ್ವಲ್ವಾ? ನೀವು ಲೆಟರ್ ಕೊಟ್ಟಿಲ್ವ? ನಾವು
ಲೆಟರ್ ಕೊಟ್ಟಿದ್ದೀವಿ,
ಏನ್ ಸರ್ ಇದು ಮೌನ ಮೆರವಣಿಗೆಗೆ ಅವಕಾಶ ಕೊಡಲ್ಲ ಅಂದ್ರೆ ಅರ್ಥ ಏನು? ಏನಕ್ಕೆ ಅಂತ ನಾವು ಮಾಡ್ತಾ
ತೊಂದರೆ ಕೊಡಬೇಡಿ ಬಿಡಿ ಸರ್.
ಈ ರೀತಿ ಈ ರೀತಿ ನೀವು ಈ ರೀತಿ ನೀವು ಎ ಸಿ ಪಿ ಅವರೇ, ನೀವು ಈ ರೀತಿ ನಡ್ಕೊಳ್ಳುವಂಥದ್ದು ನಿಮ್ಮ ಕಾನೂನಿಗೆ ಶೋಭೆ ತರೋದಿಲ್ಲ. ಇದು ಕಾನೂನಿಗೆ ಶೋಭೆ ತರೋದಿಲ್ಲ.
ಅಲ್ಲ ಸರ್, ನಾವೇನಾದ್ರೂ ಗಲಾಟೆ ಮಾಡ್ತಾ ಇದ್ವಿ, ಮೌನ ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶ ಯಾಕೆ ಕೊಡ್ತಾ ಇಲ್ಲ?
ಎಲ್ಲಿ ಬಂದು ಏನ್ ಮಾಡ್ತಾ ಇದ್ದೀರಿ? ಮೌನ ಮೆರವಣಿಗೆ ಮಾಡ್ತೀವಿ ನಾವು. ನಾವು ಮೌನ ಮೆರವಣಿಗೆ ಮಾಡ್ಬಾರ್ದು ಅಂತ ಎಲ್ಲಿದೆ?
ಭಾರತ್ ಮಾತಾ.
ಈ ತರ ದಬ್ಬಾಳಿಕೆ ಮಾಡ್ತೀರಂದ್ರೆ ನಿಮ್ಗೆ ಏಜೆಂಟ್ ತರ ನಡ್ಕೊತೀರಲ್ಲ, ಏಜೆಂಟ್ ತರ ನಡ್ಕೊತೀರಲ್ಲ,
ನಾವೇನಾದ್ರೂ ಗಲಾಟೆ ಮಾಡ್ತಾ ಇದೀವ ಇಲ್ಲಿ?
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ, ಸಿದ್ದರಾಮಯ್ಯನವ್ರಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಸಿದ್ದರಾಮಯ್ಯನಿಗೆ ಧಿಕ್ಕಾರ, ಲಜ್ಜೆಗೆಟ್ಟ ಮುಖ್ಯಮಂತ್ರಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಲಜ್ಜೆಗೆಟ್ಟ ಮುಖ್ಯಮಂತ್ರಿಗೆ ಧಿಕ್ಕಾರ.
ಯಾರದು ಒಳಗೆ?
ಧಿಕ್ಕಾರ ಧಿಕ್ಕಾರ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಕಾಂಗ್ರೆಸ್ ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತ್ ಮೂಡ ಮೂಡ ಕೇಸನ್ನ ಡೈವರ್ಟ್ ಮಾಡಕ್ಕೆ ಸಿದ್ದರಾಮಯ್ಯ ಎತ್ಕೊಂಡು ಹೊರಟಿರೋ ಲಜ್ಜೆಗೆಟ್ಟ ಮುಖ್ಯಮಂತ್ರಿಗೆ ಲಜ್ಜೆಗೆಟ್ಟ ಮುಖ್ಯಮಂತ್ರಿಗೆ ಬೇಕೇ ಬೇಕು. ಅನ್ಯಾಯ ಅನ್ಯಾಯ, ಎಲ್ಲ ತನಕ ಹೋರಾಟ.
ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜೇಂದ್ರ ಅವರ ಸೂಚನೆ ಮೇರೆಗೆ ನಮ್ಮ ಜಿಲ್ಲಾಧ್ಯಕ್ಷರುಗಳಾಗಿರುವಂತಹ ನಗರ ಜಿಲ್ಲಾಧ್ಯಕ್ಷರಾದಂಥ ನಾಗೇಂದ್ರಣ್ಣವರು ಹಾಗೂ ನಮ್ಮ ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾಗಿರುವಂತಹ ಎಲ್ ಆರ್ ಮಹದೇವಸ್ವಾಮಿಯವರ ನೇತೃತ್ವದಲ್ಲಿ ಈ ಕೆ ಆರ್ ಎಸ್ ರಸ್ತೆಯಲ್ಲಿರುವಂತಹ ವಿವೇಕಾನಂದ ಪ್ರತಿಮೆ ಬಳಿ ಮೌನ ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ಈ ರಸ್ತೆಗೆ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲೇ ಈ ದೇಶದ ಮೊದಲನೇ ಒಂದು ಸಿಟಿ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಒಂದು ಬೋರ್ಡ್ ಅಂತ ಬಂದಿತ್ತು, ಸಿ ಐ ಟಿ ಬಿ ಅಂತೇಳಿ ಹೇಳ್ಬಿಟ್ಟು, ಸಿಟಿ ಇನ್ಫ್ರಾಸ್ಟ್ರಕ್ಚರ್ ಟ್ರಸ್ಟ್ ಬೋರ್ಡ್ ಅಂತೇಳಿ ಹೇಳ್ಬಿಟ್ಟು ಮಹಾರಾಜರ ಕಾಲದಲ್ಲಿ ಬಂದಂಥದ್ದು. ಆ ಸಂದರ್ಭದಲ್ಲೇ ಈ ರಸ್ತೆಗೆ ಪ್ರಿನ್ಸಸ್ ರಸ್ತೆ ಅಂತೇಳಿ ಹೇಳಿ ಹೆಸರಿಡಲಾಗಿದೆ ಎಂಬುದು ದಾಖಲೆ ಸಮೇತ ಸಿಕ್ಕಿದೆ. ಈ ಹಿನ್ನೆಲೆಯಲ್ಲಿ ಮೈಸೂರು ಮಹಾನಗರ ಪಾಲಿಕೆ ತಾನು ಇಶ್ಯೂ ಮಾಡಿರುವಂಥ ನೋಟಿಫಿಕೇಷನ್ನು ವಾಪಸ್ ತೆಗೆದುಕೊಳ್ಬೇಕು. ಈಗಾಗಲೇ ಇರುವಂತಹ ಹೆಸರನ್ನು ಬದಲಾಯಿಸೋದಕ್ಕೆ ಕಾರ್ಪೊರೇಷನ್ಗೆ ಕೂಡ ಹಕ್ಕಿಲ್ಲ. ಕರ್ನಾಟಕ ಮುನ್ಸಿಪಲ್ ಆ್ಯಕ್ಟ್ ಬರೋದಕ್ಕಿಂತ ಮೊದಲೇ ಸಿ ಐ ಟಿ ಬಿ ಅನ್ನೋದು ಬಹಳಷ್ಟು ವರ್ಷಗಳ ಹಿಂದೆಯೇ ಬಂದು ಮಹಾರಾಜರ ಕಾಲದಲ್ಲಿ ಇದಕ್ಕೆ ಪ್ರಿನ್ಸಸ್ ರೋಡ್ ಅಂತ ಹೆಸರಿರೋದ್ರಿಂದ ಅದನ್ನು ಬದಲಾಯಿಸುವಂಥ ಯಾವುದೇ ಹಕ್ಕಾಗಲಿ ಅವಕಾಶಗಳಾಗಲಿ ಮೈಸೂರು ಮಹಾನಗರ ಪಾಲಿಕೆಗೆ ಇಲ್ಲ. ಅವರು ತಮ್ಮ ಪ್ರಯತ್ನವನ್ನು ಕೈ ಬಿಡಬೇಕು ಅಂತ ಹೇಳಿ ನಾವು ಪ್ರತಿಭಟನೆಯನ್ನು ಇವತ್ತು ಮಾಡ್ತಾಯಿದ್ದೀವಿ ನಮ್ಮ ಇಬ್ಬರು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ. ಈಗ ಆಲ್ರೆಡಿ ಇಟ್ಟಿರುವಂಥ ಹೆಸರನ್ನು ಬದಲಾಯಿಸಬೇಕಾದಂತಹ ಅನಿವಾರ್ಯತೆ ಅಥವಾ ಧಾರ್ಷ್ಟ್ಯ, ದ್ವೇಷ ಈ ಸರ್ಕಾರಕ್ಕೆ ಯಾಕಿದೆ ಅಂತ ನಮಗೆ ಅರ್ಥವಾಗ್ತಿಲ್ಲ. ಆದರೆ ಬಿ ಜೆ ಪಿಯ ಕಾರ್ಯಕರ್ತರಾಗಲಿ, ಬಿ ಜೆ ಪಿಯ ನಾಯಕರುಗಳಾಗಲಿ, ಬಿ ಜೆ ಪಿ ನಮ್ಮ ಪಕ್ಷ ಆಗಲಿ, ಇಂಥ ಒಂದು ಪ್ರಯತ್ನಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನಾವು ಅವಕಾಶವನ್ನು ಮಾಡಿಕೊಡೋದಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇವತ್ತು ಈ ಮೌನ ಪ್ರತಿಭಟನೆಯನ್ನು ಮಾಡಲಾಗ್ತಾಯಿದೆ. ಮೈಸೂರು ಸಿಟಿ ಕಾರ್ಪೊರೇಷನ್ನು ತಕರಾರುಗಳನ್ನು ಸ್ವೀಕರಿಸಿ ಅದಕ್ಕೆ ಅವರ ಪ್ರಯತ್ನವನ್ನು ಅವ್ರು ಕೈ ಬಿಡಬೇಕು. ಜೊತೆಗೆ ನಿನ್ನೆ ನಮ್ಮ ಸಂಸದರಾಗಿರುವಂತಹ ಯದುವೀರ್ ಒಡೆಯರವರ ನೇತೃತ್ವದಲ್ಲೂ ಕೂಡ ದಾಖಲೆಗಳನ್ನು ಮಹಾನಗರ ಪಾಲಿಕೆ ಆಯುಕ್ತರಿಗೆ ನೀಡಲಾಗಿದೆ. ತಕ್ಷಣಕ್ಕೆ ಮಹಾನಗರ ಪಾಲಿಕೆ ಈಗ ಆಲ್ರೆಡಿ ಹೆಸರಿಟ್ಟಿರೋದ್ರಿಂದ ಈ ಒಂದು ಈ ನೋಟಿಫಿಕೇಷನ್ನ ವಾಪಸ್ ತೆಗೆದುಕೊಳ್ತಾ ಇದ್ದೀವಿ ಅಂತೇಳಿ ಹೇಳ್ಬಿಟ್ಟು ಅವ್ರು ಘೋಷಣೆ ಮಾಡಬೇಕು ಅಂತೇಳಿ ಹೇಳಿ ನಾನು ಕೇಳ್ಕೊಳ್ತೀನಿ. ಹಾಗೆ ಸಿದ್ದರಾಮಯ್ಯ ಸಾಹೇಬ್ರಿಗೂ ನಾನು ಹೇಳಲಿಕ್ಕೆ ಬಯಸ್ತೇನೆ, ಸರ್, ಈ ಹೆಸ್ ಈ ರಸ್ತೆಗೆ ಹೆಸರಿಲ್ಲ ಅನ್ನೋ ಕಾರಣಕ್ಕೆ ನೀವು ಹೆಸರಿಡ್ತಾ ಇದ್ದೀರಿ ಅಂತ ನಾವೆಲ್ಲ ಅಂದ್ಕೊಂಡಿದ್ದು. ಆದರೆ ಇದರ ದಾಖಲೆ ಸಮೇತವಾಗಿ ನಮ್ಮ ಪಕ್ಷದ ಮುಖಂಡರುಗಳು, ನಮ್ಮ ಜಿಲ್ಲಾಧ್ಯಕ್ಷರುಗಳು, ಹಾಗೆ ಯದುವೀರವರು ದಾಖಲೆ ಸಮೇತವಾಗಿ ಇದಕ್ಕೆ ಆಲ್ರೆಡಿ ಹೆಸರಿದೆ ಅನ್ನೋದನ್ನು ಸಾಬೀತು ಮಾಡಿದ್ದಾರೆ. ದಯವಿಟ್ಟು ಇದನ್ನು ವಾಪಸ್ ತೆಗೆದುಕೊಳ್ಳಿ ಸರ್. ನಿಮ್ಮ ಹೆಸರಲ್ಲಿ ಈಗ ಆಲ್ರೆಡಿ ಒಂದು ಸರ್ಕಲ್ ಕೂಡ ಇದೆ. ನಿಮ್ಮ ಹೆಸರಿನಲ್ಲೇ ಇದೇ ವಿಜಯನಗರ ಥರ್ಡ್ ಸ್ಟೇಜ್ನಲ್ಲಿ ಒಂದು ಹಾಸ್ಟೆಲ್ ಕೂಡ ಇದೆ. ಅದ್ರ ಜೊತೆಗೆ ನೀವು ಮೂಡಾದಲ್ಲಿ ಮಾಡಿರುವಂಥ ಕೆಲಸ ಶಾಶ್ ಮೂಡ ಇರೋವರೆಗೂ ಕೂಡ ನಿಮ್ಮ ಹೆಸರು ಚಿರಸ್ಥಾಯಿಯಾಗಿ ಇರುವ ರೀತಿಯಲ್ಲಿ ಆಗಿದೆ. ಹಾಗಾಗಿ ಈ ರಸ್ತೆಗೆ ಮತ್ತೊಂದು ಸರಿ ಹೆಸರಿಡುವಂಥದ್ದು ಅಗತ್ಯ ಇಲ್ಲ. ದಯವಿಟ್ಟು ಈ ಒಂದು ಮೈಸೂರು ಸಂಸ್ಥಾನದಲ್ಲಿ ಇರುವಂಥದ್ದೆಲ್ಲ ಮಹಾರಾಜರ ಕುರುಹುಗಳು, ಮಹಾರಾಜರ ಕಾಲದಲ್ಲಿ ಇಟ್ಟಿರುವಂಥ ಹೆಸರನ್ನು ಬದಲಾಯಿಸುವಂತಹ ಕೆಲಸಕ್ಕೆ ಹೋಗಬೇಡಿ. ಒಂದು ವೇಳೆ ನೀವು ಹೋದ್ರೂ ಕೂಡ ಅದಕ್ಕೆ ಬಿ ಜೆ ಪಿ ಅವಕಾಶ ಕೊಡುವುದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ.
ಸಿಎಂ ಅವ್ರನ್ನ ಭೇಟಿ ಮಾಡುವಂತ ಕೆಲಸ ಮಾಡಿದ್ನ ಮನವರಿಕೆ ಮಾಡುವಂತ ಕೆಲಸ ಆಗುತ್ತಾ ಅಂತ ನಿಯೋಗದಿಂದ ಅಥವಾ ಬಿ ಮೈಸೂರು ನಗರ ಬಿಜೆಪಿಯಿಂದ?
ದಾಖಲೆ ಸಮೇತವಾಗಿ ನಮ್ಮ ಜಿಲ್ಲಾಧ್ಯಕ್ಷ ನಾಗೇಂದ್ರಣ್ಣವ್ರು ಇರ್ಬೋದು, ಎಲ್ ಆರ್ ಮಹದೇವಸ್ವಾಮಿಯವರು ಇರ್ಬೋದು, ಯದುವೀರವರು ಇರ್ಬೋದು, ಕಾರ್ಪೊರೇಷನ್ ಕಮಿಷನರಿಗೆ ಸಲ್ಲಿಸಿ ಆದ ನಂತರ ಸಿ ಎಂ ಹತ್ರ ಮನೆ ಬಾಗಿಲು ತಟ್ಟಬೇಕಾದಂಥ ಅವಶ್ಯಕತೆ ಇಲ್ಲ. ಅವರು ಕೂಡ ಹೇಳಿ ಕೇಳಿ ಕಾನೂನು ಪದವೀಧರರು, ಅವರಿಗೆ ಕಾನೂನಿನ ಅರಿವಿರಲೇಬೇಕಾಗುತ್ತೆ. ಇಟ್ಟಿರುವ ಹೆಸರನ್ನು ಬದಲಾಯಿಸಬೇಕಾ ಬದಲಾಯಿಸೋದಕ್ಕೆ ಅವಕಾಶ ಇಲ್ಲ ಕಾನೂನಲ್ಲೂ ಕೂಡ. ಮೈಸೂರಿನ ಹಿನ್ನೆಲೆ ಅವ್ರಿಗೆ ಗೊತ್ತಿದೆ. ಮಹಾರಾಜರು ಕಟ್ಟಿದಂಥ ಕನ್ನಂಬಾಡಿ ಕಟ್ಟೆಯ ನೀರನ್ನು ಕುಡಿದು ನಾವು ಬೆಳೀತಾ ಇರೋವಂಥವ್ರು ನಾವು, ಅದ್ರ ಅದು ಕೊಡುವಂಥ ಅನ್ನದಿಂದಲೇ ನಾವು ಬದುಕಿರುವಂಥವ್ರು ನಾವು. ಮೈಸೂರು ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು ಕಟ್ಟಿದಂಥ ವಿಶ್ವವಿದ್ಯಾಲಯದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರನ್ನು ಕೂಡ ಪದವಿನ ಪಡ್ಕೊಂಡಿದ್ದಾರೆ. ವಿದ್ಯೆಗಿರ್ಬೋದು, ಅನ್ನಕ್ಕಿರ್ಬೋದು, ಅಥವಾ ಕುಡಿಯೋ ನೀರಿರ್ಬೋದು, ಎಲ್ಲದಕ್ಕೂ ಕೂಡ ಮಹಾರಾಜರ ಋಣ ಇದೆ. ಹಾಗಾಗಿ ಹೆಸರು ಆಲ್ರೆಡಿ ಇಟ್ಟಿರೋದ್ರಿಂದ ಅದನ್ನು ಬದಲಾಯಿಸಬೇಕಾದ ಬದಲಾಯಿಸುವಂತಹ ದ್ವೇಷವನ್ನು, ವೈರತ್ವವನ್ನು ಸಿದ್ದರಾಮಯ್ಯನವರು ಒಬ್ಬ ಪ್ರಜ್ಞಾವಂತ ವ್ಯಕ್ತಿಯಾಗಿ ತೆಗೆದುಕೊಳ್ಬೇಕು.
ಸರ್, ಈಗ ಬಸ್ ದರ ಹದಿನೈದು ಪರ್ಸೆಂಟ್ ಹೆಚ್ಚಳ ಹೇಳ್ಬಿಡಿ ಸರ್, ಹೇಳ್ಬಿಡಿ ಸರ್, ಹೆಚ್ಚಳ ಮಾಡಿದ್ದಾರೆ.
ಇದು ಫಸ್ಟ್ ಇದನ್ನು ಮಾತಾಡ್ಬಿಟ್ಟು ನೋಡಿ, ಪಂಚ ಗ್ಯಾರಂಟಿ ಅಂತ ಹೇಳಿಕೊಂಡು ಕಾಂಗ್ರೆಸ್ಸು ಅಧಿಕಾರಕ್ಕೆ ಬಂತು. ಒಂದು ಕಡೆ ಮಹಿಳೆಯರಿಗೆ ಗೃಹಲಕ್ಷ್ಮಿ ಅಂತ ಎರಡು ಸಾವಿರ ರೂಪಾಯಿ ಕೊಟ್ಟರು. ಮದ್ಯಪಾನದ ರೇಟನ್ನು ದ್ವಿಗುಣಗೊಳಿಸುವ ಮುಖಾಂತರವಾಗಿ, ಅದರ ಟ್ಯಾಕ್ಸನ್ನು ಹೆಚ್ಚು ಮಾಡುವ ಮುಖಾಂತರವಾಗಿ ಕರ್ನಾಟಕ ಸರ್ಕಾರ ಮೂವತ್ತೆಂಟು ಸಾವಿರ ಕೋಟಿ ರೂಪಾಯಿನ ಬರೀ ಮದ್ಯಪಾನ ಪ್ರಿಯರಿಂದಲೇ ವಸೂಲಿ ಮಾಡಿಕೊಂಡು, ಹೆಂಡತಿಗೆ ಎರಡು ಸಾವಿರ ರೂಪಾಯಿ ಕೊಡೋ, ಗಂಡನ ಕೈಲಿ ವಸೂಲಿ ಮಾಡೋ, ಈ ರೀತಿ ಮೋಸಕ್ಕೆ ಕೈ ಹಾಕ್ತು. ಪೆಟ್ರೋಲ್ ಡೀಸೆಲ್ ದರ ಅಂತ ಹೇಳ್ತಿದ್ರು. ಇವತ್ತು ಪೆಟ್ರೋಲ್ ಡೀಸೆಲ್ನ ಜಿ ಎಸ್ ಟಿ ಒಳಗಡೆ ತರೋದಕ್ಕೆ ಯಾವತ್ತು ಬಿಡ್ತಾನೆ ಇಲ್ಲ ಸರ್ಕಾರ. ಆದರೆ ಇವ್ರು ಟ್ಯಾಕ್ಸೇಷನ್ನ ಜಾಸ್ತಿ ಮಾಡ್ತಾನೆ ಇದ್ದಾರೆ. ಇವ್ರು ನಿರುದ್ಯೋಗದ ಬಗ್ಗೆ ಮಾತಾಡಿದರು, ಯುವ ನಿಧಿ ಅಂತ ಹೇಳಿ ಇವತ್ತವರೆಗೂ ಕೂಡ ಯುವ ನಿಧಿ ಕೊಡಲಿಲ್ಲ. ಆದರೆ ಬೆಲೆ ಹೆಚ್ಚಳ ಆಗ್ತಾನೇ ಇದೆ. ಒಂದು ವಿದ್ಯುತ್ ವಿಚಾರಕ್ಕೆ ಬಂದಾಗ ನೂರು ಅಲ್ಲಿ ಇನ್ನೂರು ಯೂನಿಟ್ ಫ್ರೀಯಾಗಿ ಕೊಡ್ತೀವಿ ಅಂತ ಹೇಳಿದರು. ಯೂನಿಟ್ಟಿಗೆ ಮೂರು ರೂಪಾಯಿ ಇದ್ದಿದ್ದನ್ನು ಇವತ್ತು ಏಳುವರೆ ರೂಪಾಯಿಗೆ ಮಾಡಿದ್ದಾರೆ. ಈ ಸರ್ಕಾರ ಬರೀ ಒಂದಷ್ಟು ಜನರ ಹತ್ರ ದರೋಡೆ ಮಾಡಿ ಇನ್ನೊಬ್ಬರಿಗೆ ಕೊಟ್ಟಂಥ ನಾಟಕ ಆಡ್ತಾ ಇದೆ. ಅದ್ರ ಜೊತೆಗೆ ಶಕ್ತಿ ಯೋಜನೆ ಅಂತ ಏನಂತಂದರು, ಮಹಿಳೆಯರಿಗೆ ಫ್ರೀ ಫ್ರೀ ಅಂತಂದರು. ಇವತ್ತು ಎಲ್ಲ ಕೆ ಎಸ್ ಆರ್ ಟಿ ಸಿಯ ಎಲ್ಲ ವಿಂಗುಗಳು ಕೂಡ ಮುಚ್ಚಿ ಹೋಗುವಂಥ ಸ್ಥಿತಿಗಿದೆ. ಹಾಗಾಗಿ ನಿನ್ನೆ ಮೂರುವರೆ ಸಾವಿರ ಕೋಟಿ ಪ್ರಾಫಿಟ್ ಬಂದಿದೆ ಅಂತ ಹೇಳ್ತಾರೆ, ಪ್ರಾಫಿಟ್ ಬಂದಿದೆ ಅಂತ ಹೇಳ್ತಾರೆ. ಈಗ ಹದಿನೈದು ಪರ್ಸೆಂಟು ಅದರದ್ದು ಬಸ್ ಟಿಕೆಟಿನ ದರವನ್ನು ಹೆಚ್ಚಳ ಮಾಡ್ತಾರೆ. ಮೂರುವರೆ ಸಾವಿರ ಕೋಟಿ ಪ್ರಾಫಿಟ್ ಬಂದಾದ್ಮೇಲೆ ದರ ಹೆಚ್ಚಳ ಮಾಡುವಂಥ ಅಗತ್ಯ ಎಲ್ಲಿದೆ? ಒಟ್ಟಾಗಿ ರಾಜ್ಯ ಸರ್ಕಾರ ಜನರನ್ನ ಲೂಟಿ ಮಾಡಿ ಒಂದಷ್ಟು ಜನಕ್ಕೆ ಕೊಡುವಂಥ ನಾಟಕ ಮಾಡಿಕೊಂಡು ತನ್ನ ರಾಜಕಾರಣ ಮಾಡ್ತಾ ಇದೆ. ಇವತ್ತು ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ಬಿಟ್ಟು ಊರಿಗೆಲ್ಲ ತಮಟೆ ಬಾರಿಸಿದ್ರು. ಇವತ್ತು ಬೆಂಗಳೂರಿನಲ್ಲಿ ಒಂದು ರಸ್ತೆ ಆದ್ರೂ ಕೂಡ ಸರಿ ಇದೆಯಾ ಅಂತ ನೀವು ನೋಡಿ. ರ ಇಡೀ ಬೆಂಗಳೂರು ಅನ್ನೋದು ಒಂಥರ ನಾವೆಲ್ಲ ನಾಚಿಕೆ ಪಡೋ ರೀತಿಯಲ್ಲಿ ರಸ್ತೆಗಳು ಹಾಳಾಗಿದ್ದಾವೆ. ಇಡೀ ರಾಜ್ಯಾದ್ಯಂತ ಒಂದು ರಸ್ತೆಗೂ ಕೂಡ ಒಂದು ಹಿಡಿ ಟಾರನ್ನು ಕೂಡ ಹಾಕ್ತಾ ಇಲ್ಲ. ಆದರೆ ಜಾತಿ ಜಾತಿಗಳ ನಡುವೆ ತಂದು ಹಾಕುವಂಥದ್ದು, ಮುಸಲ್ಮಾನರನ್ನು ಓಲೈಸೋಕ್ಕೋಸ್ಕರ ಯು ಎ ಪಿ ಎ ಕೇಸ್ಗಳನ್ನ ವಾಪಸ್ ತೆಗೆದುಕೊಳ್ಳುವಂಥದ್ದು, ಕೆ ಜಿ ಹಳ್ಳಿ ಮತ್ತು ಡಿ ಜಿ ಹಳ್ಳಿ ಪ್ರಕರಣಗಳನ್ನು ವಾಪಸ್ ತೆಗೆದುಕೊಳ್ಳೋದು, ಈ ರೀತಿ ಓಲೈಕೆ ರಾಜಕಾರಣವನ್ನು ಮಾಡಿಕೊಂಡು ವಿಷಯಾಂತರವನ್ನು ಮಾಡಿಕೊಂಡು ಕಾಲಹರಣ ಮಾಡ್ತಾ ಇದೆ. ಈ ಬಸ್ ದರದ ವಿಚಾರ ಇರ್ಬೋದು, ಇಬ್ಬರು ಸಚಿವರ ಪಿ ಎಸ್ಗಳ ಹೆಸರನ್ನ ಬರೆದಿಟ್ಟು ಗುತ್ತಿಗೆದಾರರು ಬೇರೆ ಸತ್ತೋಗಿದ್ದಾರೆ, ಅವರಿಗೆ ನ್ಯಾಯ ಕೊಡುವಂಥ ವಿಚಾರದಲ್ಲೂ ಮಾತಾಡ್ತಿಲ್ಲ. ಹಿಂದೆ ನಮ್ಮಲ್ಲಿ ಈಶ್ವರಪ್ಪನವರು ಅವರು ಸಚಿವರಾಗಿರುವಂಥ ಸಂದರ್ಭದಲ್ಲಿ ಕಾಂಟ್ರಾಕ್ಟರ್ ಅಲ್ಲದಿದ್ದಂಥ ಒಬ್ಬ ವ್ಯಕ್ತಿ ಸೂಸೈಡ್ ಮಾಡ್ಕೊಂಡ ಅಂತೇಳಿ ಈಶ್ವರಪ್ಪನವ್ರನ್ನ ರಿಸೈನ್ ಮಾಡಿಸಿದ್ರು. ಆದರೆ ಇವತ್ತು ಪ್ರಿಯಾಂಕ್ ಖರ್ಗೆ ಆಗಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಲಿ ರಿಸೈನ್ ಮಾಡೋ ಮಾಡ್ತಾನೂ ಇಲ್ಲ, ಅದನ್ನು ಅವ್ರು ರಿಸೈನ್ ತಗೊಳ್ಬೇಕು ಅನ್ನೋ ಒಂದು ಕನಿಷ್ಠ ನೈತಿಕತೆಯನ್ನು ಸಿದ್ದರಾಮಯ್ಯನವರು ತೋರ್ತಾ ಇಲ್ಲ. ಒಟ್ಟಿಗೆ ರಾಜ್ಯ ರಾಜ್ಯದಲ್ಲಿ ಒಂದು ಬಂಡ ಸರ್ಕಾರ ಆಡಳಿತ ನಡೆಸ್ತಾ ಇದೆ. ಇದ್ರ ವಿರುದ್ಧ ಬಿಜೆಪಿ ಪ್ರಬಲವಾಗಿ ಹೋರಾಟವನ್ನು ಮಾಡುತ್ತೆ. ಬಸ್ ದರದಿಂದ ಹಿಡಿದು ಪ್ರತಿಯೊಂದು ವಿಚಾರದ ಬಗ್ಗೆ ನಾವು ಹೋರಾಟ ಮಾಡ್ತೀವಿ.
ಪ್ರಿಯಾಂಕ ಖರ್ಗೆ ಅವರು ಎಲ್ಲಾ ಸಂದರ್ಭದಲ್ಲೂ ಸಹ ಟೀಕೆ ಮಾಡುವಂಥದ್ದು ಮತ್ತೆ ಎಲ್ಲಾ ವಿಚಾರಗಳನ್ನು ಹೇಳುವಂತ ಹೇಳಿಕೆಗಳನ್ನ ಕೊಡ್ತಾರೆ. ಯಾಕೆ ಅವ್ರ ವಿಚಾರದಲ್ಲಿ ಅವ್ರು ಮಾಡ್ಕೋತಾ ಇಲ್ಲ?
ಏನು
ಪ್ರಿಯಾಂಕ ಖರ್ಗೆ ಅವರು ಬೇರೆ ವಿಚಾರಗಳು, ಈಶ್ವರಪ್ಪ ಇರ್ಬೋದು, ಬೇರೆ ಬೇರೆ ವಿಚಾರದಲ್ಲಿ ಬಿಜೆಪಿಯನ್ನ ಟೀಕೆ ಕೆಲಸವನ್ನು ಮಾಡ್ತಿದ್ರು, ರಾಜೀನಾಮೆಗೆ ಒತ್ತಾಯಿಸಿದ್ರಿ, ಅವ್ರದೇ ಬಂದು ಯಾಕೆ ಕೊಡ್ತಾ ಇಲ್ಲ?
ಈ ಪ್ರಿಯಾಂಕ್ ಖರ್ಗೆ ಯಾವ ರೀತಿ ವ್ಯಕ್ತಿ ಅಂತಂದರೆ, ನಮ್ಮಲ್ಲೊಂದು ಹಿಟ್ ಅಂಡ್ ರನ್ ಅಂತಾರೆ, ಗುದ್ದು ಓಡೋಗು ಅಂತ ಹೇಳ್ಬಿಟ್ಟು ಈ ಆಕ್ಸಿಡೆಂಟ್ ಆದಾಗ. ಈ ಪ್ರಿಯಾಂಕ ಖರ್ಗೆದು ಸ್ಪಿಟ್ ಅಂಡ್ ರನ್ ಅಂತ, ಉಗಿದು ಓಡೋಗಂಥದ್ದು. ಆತ ಹಿಂದೆ ಇದ್ದಾಗ್ಲೂ ಕೂಡ ಪಿ ಎಸ್ ಐ ಹಗರಣ, ಪಿ ಎಸ್ ಐ ಹಗರಣ, ನನ್ನ ಹತ್ರ ದಾಖಲೆ ಇದೆ. ಎಲ್ಲಪ್ಪ ದಾಖಲೆ ಕೊಟ್ರೇನ್ರಿ? ನಿಮ್ಮ ಸರ್ಕಾರ ಬಂದು ಒಂದೂವರೆ ವರ್ಷ ಆಯಿತು, ಒಂದು ಹಗರಣದ ಬಗ್ಗೆ ಯಾರು ತನಿಖೆ ಮಾಡಿದ್ರೇನ್ರಿ? ಇದೇ ಪ್ರಿಯಾಂಕ ಖರ್ಗೆ ಬಿಟ್ ಕಾಯಿನ್ ಹಗರಣ, ಬಿಟ್ ಕಾಯಿನ್ ಹಗರಣ ಅಂತ ನಿಮ್ಮದೇ ಸರ್ಕಾರ ಬಂದಿದೆ, ಬಿಟ್ ಕಾಯಿನ್ ಹಗರಣದ ಬಗ್ಗೆ ಏನು ಮಾಡಿದ್ರಿ? ಇವಾಗ ಅವರ ಪಿ ಎಸ್ ಹೆಸರು ಬರೆದು ಬಿಟ್ಟು ಯಾರೋ ಸೂಸೈಡ್ ಮಾಡ್ಕೊಂಡ್ರೆ ಸಾಕ್ಷ್ಯ ಕೊಡಿ ಅಂತ ಕೇಳ್ತೀರಿ. ನೀವಿಷ್ಟು ಆರೋಪ ಮಾಡಿದ್ರಿ, ಸಾಕ್ಷ್ಯ ಕೊಟ್ರ? ಆಯಿತು, ಸಾಕು, ಸುಳ್ಳು ಹೇಳ್ಕೊಂಡೆ ಅಧಿಕಾರಕ್ಕೆ ಬಂದಾಯಿತು. ಫಾರ್ಟಿ ಪರ್ಸೆಂಟ್ ಬಗ್ಗೆ ಇವತ್ತವರೆಗೂ ಆದರೂ ಒಂದು ದಾಖಲೆ ಸಿಕ್ಕಿದೆಯಾ? ಇವತ್ತು ಇಡೀ ರಾಜ್ಯವನ್ನು ಲೂಟಿ ಮಾಡ್ತಾ ಇರುವಂಥವ್ರು ಇವರು. ಈ ಪ್ರಿಯಾಂಕ ಖರ್ಗೆನ ರಾಜ್ಯ ಜನತೆಗೆ ಗೊತ್ತಾಗಿದೆ. ಆತ ಈ ಉಗಿದು ಓಡೋಗುವಂಥ ಪ್ರವೃತ್ತಿಯನ್ನು ಅವರು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸಿದ್ದರಾಮಯ್ಯನವರೇ, ಇಂಥವ್ರನ್ನ ನಿಮ್ಮ ಕ್ಯಾಬಿನೆಟಲ್ಲಿ ಇಟ್ಕೊಳ್ಳೋದ್ರಿಂದ ನಿಮಗೂ ಏನು ಶ್ರೇಯಸ್ ಬರಲ್ಲ. ನೀವು ಕಳಂಕಿತರಿದ್ದೀರಿ, ಕಳಂಕಿತರನ್ನೇ ಕೂಡಿದಂಥ ಒಂದು ಸರ್ಕಾರವನ್ನು ನೀವು ನಡೆಸ್ತಾ ಇದ್ದೀರಿ ಅನ್ನೋದು ರಾಜ್ಯದ ಜನತೆ ಗೊತ್ತಾಗಿದೆ. ನಾಳೆ ಬೆಳಗಿನ ಚುನಾವಣೆ ಆದರೆ ನೀವು ನಿರ್ನಾಮ ಆಗಿ ಹೋಗ್ತೀರಿ. ಜನತೆಯ ಅಭಿಪ್ರಾಯಕ್ಕೆ ಸ್ವಲ್ಪನಾದ್ರೂ ತಲೆಬಾಗುವಂತಹ, ಅಂಜುವಂತಹ ಕೆಲಸವನ್ನು ಮಾಡಿ ಅಂತ ನಿಮ್ಮನ್ನು ಕೇಳ್ಕೊಳ್ತೀನಿ, ಅವ್ರನ್ನ ಕೇಳ್ಕೊಳ್ತೀನಿ.
ಸರ್, ಬಾಣಂತಿಯರ ಸಾವು ಕಂಟಿನ್ಯೂಟಿ ಆಗ್ತಾ ಇದೆ, ಗುಂಡೂರಾವ್ ರಾಜೀನಾಮೆ ಆಗ್ರಹಿಸ್ತೀರಾ?
ಈ ರಾಜ್ಯದ ಚುಕ್ಕಾಣಿ ಹಿಡಿರುವಂತಹ ಸಿದ್ದರಾಮಯ್ಯನವರಿಗೆ ಲಜ್ಜೆ ಇಲ್ಲ, ಅವರಿಗೆ ಅಂಜಿಕೆ ಇಲ್ಲ. ಇನ್ನು ಅವರ ಸಚಿವ ಸಂಪುಟದಲ್ಲಿರುವಂಥವ್ರು ಹೆಂಗಾಗಿದೆ ಅಂತಂದರೆ, ಹಿಂದೆ ರಾಜೀವ್ ಗಾಂಧಿ ಅವರು ಬೋಫೋರ್ಸ್ ಹಗರಣ ಬಂದಾಗ ಏ ದೇಶದ ಪ್ರಧಾನಿನೇ ತಿಂತಾನೆ, ನಮ್ದ್ಯಾವ ಲೆಕ್ಕ ಅಂತ ಗ್ರಾಮ ಪಂಚಾಯತಿ ಪ್ರಧಾನಿಂದ ಎಲ್ಲರೂ ಲೂಟಿ ಮಾಡ್ತಾಯಿದ್ರು. ಇವತ್ತು ಸಿದ್ದರಾಮಯ್ಯನವರೇ ಹಗರಣದಲ್ಲಿ ಸಿಗಾಕೊಂಡ್ರೆ, ಹೆಂಡತಿ ಹೆಸರಲ್ಲಿ ಅವರೇ ಸೈಟ್ ತೊಗೊಂಡ್ರೆ ನಮ್ದೇನು ಲೆಕ್ಕ, ಅವರೇ ತೊಗೊಂಡ್ರೆ ನಮ್ಮನ್ನು ಕೇಳಕ್ಕೆ ಬರಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಅಂಗಡಿ ಓಪನ್ ಮಾಡ್ಕೊಂಡು ಲೂಟಿ ಮಾಡ್ತಾ ಇದ್ದಾರೆ. ಫಸ್ಟು ಸಿದ್ದರಾಮಯ್ಯನವರು ಅವರು ಅಧಿಕಾರದಿಂದ ಕೆಳಗಿಳಿಬೇಕು. ಅವ್ರ ಅಧಿಕಾರದಲ್ಲಿ ಕೆಳಗಿಳಿದಲೇ ಅವರು ಇದೇ ಥರ ಬಂಡತನದಿಂದ ಮುಂದುವರಿತಾ ಇದ್ದರೆ ಅವರ ಸಚಿವರುಗಳು ಕೂಡ ಬಂಡತನವನ್ನು ಪ್ರದರ್ಶನ ಮಾಡಿಕೊಂಡು ಈ ರೀತಿ ಲೂಟಿ ಮಾಡ್ಕೊಂಡು ಹೋಗ್ತಿರ್ತಾರೆ. ಮುಖ್ಯಮಂತ್ರಿಗೆ ಲಜ್ಜೆ ಇಲ್ಲ ಅಂತಂದಮೇಲೆ ಅವ್ರ ಕೆಳಗಡೆ ಇರುವಂಥ ಮಂತ್ರಿಗಳಿಗೆ ಲಜ್ಜೆ ಅಥವಾ ಅಂಜಿಕೆ ಅನ್ನೋದು ಇರುತ್ತಾ? ಸಾಧ್ಯನೇ ಇಲ್ಲ.